ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರುವುದು News4Karnataka. ಗೃಹಲಕ್ಷ್ಮಿ ಯೋಜನೆಯಡಿ ಸಹಾಯ ಪಡೆಯುತ್ತಿರುವ ರಾಜ್ಯದ 1 ಕೋಟಿ 27 ಲಕ್ಷಕ್ಕೂ ಹೆಚ್ಚು ಯಜಮಾನಿಯರ ಕಾಯುವಿಕೆಗೆ ಈಗ ಅಂತ್ಯವಾಗುವ ಸೂಚನೆ ದೊರಕಿದೆ. ಕಳೆದ 3 ತಿಂಗಳಿಂದ, ಅಂದರೆ ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಸಹಾಯಧನ ಜಮಾ ಆಗದೆ ಅನೇಕ ಮಹಿಳೆಯರು ಆತಂಕದಲ್ಲಿದ್ದರು. ಆದರೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ವತಃ ಮುಂದೆ ಬಂದು ಮಾಹಿತಿ ನೀಡಿದ್ದಾರೆ. ನಿಮಗೂ ₹2,000 ಸಹಾಯಧನ ಬಾರದಿದ್ದರೆ ಬಾಕಿ ಇರುವ ₹6,000 ಹಣ ಯಾವಾಗ ಕೈ ಸೇರುತ್ತದೆ ಎಂಬ ಹೆಚ್ಚಿನ ಮಾಹಿತಿ ಇದೀಗ ಲಭ್ಯವಾಗಿದೆ. ಸರ್ಕಾರದ ಹಣಕಾಸು ಇಲಾಖೆಯ ತಾಂತ್ರಿಕ ಸಮಸ್ಯೆ ಈಗ ಪರಿಹಾರವಾಗಿದ್ದು, ಬಾಕಿ ಇರುವ ಹಣವನ್ನು ಹಂತ ಹಂತವಾಗಿ ಜಮಾ ಮಾಡುವ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಆಗಸ್ಟ್ ತಿಂಗಳ ಸಹಾಯಧನವನ್ನು ಡಿಸೆಂಬರ್ ಮೊದಲ ವಾರದಲ್ಲೇ ಜಮಾ ಮಾಡುವ ಗುರಿಯನ್ನು ಸರ್ಕಾರ ಹೊಂದಿದೆ. ಸೆಪ್ಟೆಂಬರ್ ತಿಂಗಳ ಹಣ ಈಗಾಗಲೇ ಜಮಾ ಆಗುತ್ತಿರುವ ಮಾಹಿತಿ ಬಂದಿದ್ದು, ಅಕ್ಟೋಬರ್ ತಿಂಗಳ ಹಣವನ್ನು ಡಿಸೆಂಬರ್ 15ನೇ ನಂತರ ಬಿಡುಗಡೆ ಮಾಡಲಾಗುತ್ತದೆ. ಡಿಸೆಂಬರ್ ತಿಂಗಳ ಅಂತ್ಯದೊಳಗೆ ಪ್ರತಿಯೊಬ್ಬರಿಗೂ ಬಾಕಿ ಹಣ ತಲುಪಿಸುವ ಕಾರ್ಯವನ್ನು ಪೂರ್ಣಗೊಳಿಸಲಾಗುತ್ತದೆ ಎಂದು ಸರ್ಕಾರ ಸ್ಪಷ್ಟಪಡಿಸಿದೆ. ಆದರೆ ನಿಮ್ಮ ಖಾತೆಗೆ ಮಾತ್ರ ಹಣ ಬಾರದಿದ್ದರೆ ಕೆಲವು ಕಾರಣಗಳನ್ನು ಪರಿಶೀಲಿಸುವುದು ಅಗತ್ಯ. ಆಧಾರ್ ಲಿಂಕ್ ಮಾಡಲಾಗದಿರುವುದು, eKYC ನವೀಕರಣ ಬಾಕಿ ಇರುವುದು ಅಥವಾ ರೇಷನ್ ಕಾರ್ಡ್ ವಿವರಗಳಲ್ಲಿ ತಪ್ಪುಗಳಿರುವುದು ಹಣ ಬಾರದ ಪ್ರಮುಖ ಕಾರಣಗಳಾಗಿವೆ. ನಿಮ್ಮ ಬ್ಯಾಂಕ್ ಖಾತೆ ಆಧಾರ್ ಸೀಡಿಂಗ್ ಆಗಿದೆಯೇ, ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿದೆಯೇ ಎಂದು ಪರಿಶೀಲಿಸಬೇಕು. 10 ವರ್ಷಗಳಿಂದ ಆಧಾರ್ ಕಾರ್ಡ್ ನವೀಕರಣ ಮಾಡಿಸದಿದ್ದರೂ ಕೂಡ ತೊಂದರೆ ಆಗಲು ಸಾಧ್ಯವಿದೆ. ಹಣ ಬಿಡುಗಡೆಯ ಸ್ಥಿತಿಯನ್ನು ತಿಳಿಯಲು ಬ್ಯಾಂಕಿಗೆ ತೆರಳಬೇಕಾದ ಅಗತ್ಯವಿಲ್ಲ. ಆಹಾರ ಇಲಾಖೆಯ ವೆಬ್ಸೈಟಲ್ಲಿ ನಿಮ್ಮ ಗ್ರಾಮದ ಪಟ್ಟಿಯನ್ನು, ನಿಮ್ಮ ಹೆಸರಿನ ಸ್ಟೇಟಸ್ ಅನ್ನು ಸುಲಭವಾಗಿ ಪರಿಶೀಲಿಸಬಹುದು. ಡಿಸೆಂಬರ್ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗಾಗಿ ಬಾಕಿ ಹಣ ತಲುಪುವ ತಿಂಗಳಾಗಲಿದೆ. ಹೆಚ್ಚಿನ ಮಾಹಿತಿಗಾಗಿ News4Karnataka ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.